ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್. ತಿರ್ಗಾ ಬಂದುಬಿಟ್ಟಿದ್ದೀನಿ ಕೇಸರಿಯಾ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ನಿಂದ. ಎಲ್ಲರೂ ಸೇಫ್ ಆ್ಯಂಡ್ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ಇವತ್ತು ನಾನು ಈ ವಿಡಿಯೋದಲ್ಲಿ ನಿಮಗೋಸ್ಕರ ಓನ್ಲಿ ನಮ್ಮ ಬಿಸ್ನೆಸ್ಸಲ್ಲಿ ಸ್ಯಾರೀಸ್ ಇದೆ, ಬಾಟಮ್ ಇಲ್ಲ, ಬಟ್ ನನಗೆ ಏನಾದ್ರು ಆ್ಯಡ್ ಮಾಡ್ಕೋಬೇಕು, ಕಸ್ಟಮರ್ಸ್ಗೆ ಹೊಸ ಕಲೆಕ್ಷನ್ಸ್ ಅಪ್ಸೆಲ್ಲಿಂಗ್ ಮಾಡ್ಕೋಬೇಕು, ಏನೇನು ಕಲೆಕ್ಷನ್ಸ್ ಮ್ಯಾನುಫ್ಯಾಕ್ಚರ್ಸ್ ಹತ್ರ ನಾವು ಪರ್ಚೇಸ್ ಮಾಡ್ಕೋಬೋದು ಒಂದೇ ಜಾಗದಲ್ಲಿ ಅಂತ, ನಿಮ್ಗೆ ಏನೇನು ಬೆನಿಫಿಟ್ಸ್ ಇದೆ ಅಂತ ನಾನು ನಿಮಗೆ ಹೇಳ್ತೀನಿ. ಸೊ ತೋರಿಸ್ತೀನಿ, ವಿಡಿಯೋ ಎಂಡ್ವರೆಗೂ ನೋಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಬೆಸ್ಟ್ ರೀಸೆಲ್ಲಿಂಗ್ಗೆ ನಿಮಗೆ ಬಿಸ್ನೆಸ್ ಎಕ್ಸ್ಪ್ಲೋರ್ ಮಾಡಿಕೊಂಡು ಹೊಸ ಕಲೆಕ್ಷನ್ಸ್ ಬೇಕು ಅನ್ನೋರು ಈ ವಿಡಿಯೋ ಹೆಲ್ಪ್ಫುಲ್ ಆಗಿರುತ್ತೆ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಫಸ್ಟ್ ನಾನು ಇವಾಗ ನಿಮಗೆ ಸ್ವಲ್ಪ ಕಲೆಕ್ಷನ್ಸ್ ತೋರಿಸ್ತೀನಿ. ಇವಾಗಿರೋದು only dress material collections. Dress ಮೆಟೀರಿಯಲಲ್ಲಿ ನೀವು ಜಕಾರ್ಡ್ ಇರಲಿ, ನಿಮಗೆ ಬಂದುಬಿಟ್ಟು ಇದರಲ್ಲಿ ನಿಮಗೆ ಕಾಟನ್ ಇರಲಿ, ಆರ್ಗೆನ್ಸ ಬೇಸ್ಡ್ ಇರಲಿ, ನಿಮಗೆ ಜಾರ್ಜೆಟ್ ಬೇಸ್ಡ್ ಇರಲಿ, ಸಾಫ್ಟ್ ಕಾಟನ್ ಮಲ್ಮಲ್ ಇರಲಿ, ಡಿಜಿಟಲ್ ಪ್ರಿಂಟ್ ಇರಲಿ, ಬೊಟಿಕ್ ವೆರೈಟೀಸ್ ಅಂದರೆ ಬೊಟಿಕ್ ವೆರೈಟೀಸ್ ಈ ಥರ ಮ್ಯಾನಿಕ್ವಿನ್ನಲ್ಲಿರೋ ಕಲೆಕ್ಷನ್ಸು ನೀವು ನೋಡ್ಕೋಬೋದು. ಎಲ್ಲ ಪ್ರತಿಯೊಂದರಲ್ಲಿ ಸೆಟ್ ಟು ಸೆಟ್ ನೀವು ಪರ್ಚೇಸ್ ಮಾಡ್ಕೊಳ್ಳೋಕ್ಕೆ ವೆರೈಟೀಸ್. ಈ ಥರ ಚಮ್ಕಿ ವರ್ಕ್ ಅಂದರೆ ಚಮ್ಕಿ work, semi stitch neck pattern ಇರುತ್ತೆ. ಈ ಥರ ಏನು ಪ್ಯಾಟರ್ನ್ ಬೇಕೋ, ಏನು ಮೆಟೀರಿಯಲ್ ಬೇಕೋ, ಪ್ರಿಂಟೆಡ್ ಕಲೆಕ್ಷನ್ಸು ಈ ಥರ ನೀವು ಡ್ರೆಸ್ ಮೆಟೀರಿಯಲಲ್ಲಿ ಆ್ಯಡ್ ಮಾಡ್ಕೋಬೋದು. ಫೋಟೋ ಕಾಪಿನೂ ಬಂದುಬಿಡುತ್ತೆ, ಜಿಪ್ಪರ್ ಪ್ಯಾಕೇಜಲ್ಲಿನೂ ಬಂದುಬಿಡುತ್ತೆ. ಬೆನಿಫಿಟ್ಸ್ ಏನಂದರೆ ಇದರಲ್ಲಿ ಕಲರ್ ಆಪ್ಷನ್ಸು ಕೊಡ್ತಾ ಇದ್ದಾರೆ. 1, 2, 3, 4, 5, 6. ಒಂದು ಕಲರಲ್ಲಿ 6 ಇರುತ್ತೆ, ಡಿಸೈನಲ್ಲಿ 7 ಇರುತ್ತೆ, 6 ಇರುತ್ತೆ. ಸೊ ಬಾಟಮ್ಸ್ ಬೇಕು ಅನ್ನೋರು ಬಾಟಮ್ಸು ನೀವು ಟೈ ಅಪ್ ಮಾಡ್ಕೋಬೋದು. ಬಾಟಮ್ಸ್ ಇದೆ, ವೆಸ್ಟರ್ನ್ ವೇರ್ ಕಲೆಕ್ಷನ್ಸ್ ಇದೆ. ಸೊ ಬಿಸ್ನೆಸ್ ಎಕ್ಸ್ಪ್ಲೋರ್ ಮಾಡ್ಕೋಬೇಕು ಅನ್ನೋರಿಗೆ ಕಲೆಕ್ಷನ್ಸ್ನ ನೀವು ಯಾವ ಥರ ನಾವು ಮ್ಯಾನುಫ್ಯಾಕ್ಚರ್ಸ್ ಹತ್ರ ಹೋಗ್ಬಿಟ್ಟು ನೋಡಿದ್ರೆ ನಮಗೆ ಐಡಿಯಾ ಸಿಕ್ಕುತ್ತೆ ಅಂತ ಮಿಕ್ಸ್ ಮಾಡಿ ಆನ್ಲೈನಲ್ಲಿ ಪರ್ಚೇಸ್ ಮಾಡೋರು ಸಲೋ ಇನ್ನೋವೇರ್ಸ್ ಪರ್ಚೇಸ್ ಮಾಡಿದ್ದಾರೆ, ಬ್ಲೌಸ್ ಬಿಟ್ಸ್ ಪರ್ಚೇಸ್ ಮಾಡಿದ್ದಾರೆ, ಈ ಥರ ಪ್ರಿಂಟೆಡ್ ಬ್ಲೌಸಸ್ ಪರ್ಚೇಸ್ ಮಾಡಿದ್ದಾರೆ, ಬ್ಲೌಸ್ ಬಿಟ್ಸ್ ಪರ್ಚೇಸ್ ಮಾಡಿದ್ದಾರೆ, ಫಾಲ್ಸ್ ಪರ್ಚೇಸ್ ಮಾಡಿದ್ದಾರೆ. Mini purchase, mini shop opening, mini home base business, ಒಂದು ಸ್ಯಾಂಪಲ್ಸ್ ನನಗೆ ಕ್ವಾಲಿಟಿ ಹೆಂಗಿರುತ್ತೆ, ಕ್ವಾಂಟಿಟಿ ಹೆಂಗಿರುತ್ತೆ ಚೆಕ್ ಮಾಡ್ಕೋಬೇಕು ಅನ್ನೋರಿಗೆ 20,000 25,000ದಲ್ಲಿನೂ ಪರ್ಚೇಸ್ ಮಾಡ್ಕೋಬೋದು. ಇದೆಲ್ಲ ಬೊಟಿಕ್ ಬ್ಯಾಗ್ಸ್ ಎಲ್ಲ ಈ ಕಲೆಕ್ಷನ್ಸ್ ಇದೆಲ್ಲ ನೋಡ್ಬೋದು. ಮೆನ್ ವೆರೈಟೀಸು ಇದೆ. ಆ್ಯಂಡ್ ಬ್ಲ್ಯಾಂಕೆಟ್ಸ್, ಈ ಥರ ಬ್ಲ್ಯಾಂಕೆಟ್ಸ್ ನಿಮಗೆ ಡಬಲ್ ಬೆಡ್ರೂಮ್, ಸಿಂಗಲ್ ಬೆಡ್ರೂಮ್ಗೆ ಈ ಥರ ನಿಮಗೆ ಮ್ಯಾಟ್ರೆಸ್ಗೆ ಬೇಕು ಅನ್ನೋರು ಮ್ಯಾಟ್ರೆಸ್ ಕವರ್ಸು ಇದೆ. ಇದೆಲ್ಲ ಕಸ್ಟಮರ್ಸ್ ಯಾವ ಥರ ಪರ್ಚೇಸ್ ಮಾಡೋ ಅವ್ರಿಗೆ ಕಲೆಕ್ಷನ್ಸು ನೀವು ಎಕ್ಸ್ಪ್ಲೋರ್ ಮಾಡೋಕ್ಕೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. Kids, specially kids collections. Kids ಕಲೆಕ್ಷನ್ಸಲ್ಲಿ party wear gowns ಇದೆ. ಆ್ಯಂಡ್ ಮಲ್ಟಿ ಕಲರ್ ಬೇಕು ಅನ್ನೋರಿಗೆ ಮಲ್ಟಿ ಕಲರ್ಸಲ್ಲಿ ಶೇಡ್ಸ್ ಇದೆ. ಆ್ಯಂಡ್ ಈ ಥರ ಒನ್ ಸೈಡ್ ಸ್ಲೀವ್ಸಲ್ಲಿ ದೊಡ್ಡವ್ರು ಯಾವ ಥರ ಹಾಕ್ತಾರೆ, ಮಿರರ್ ವರ್ಕ್ ಬೇಕು, ಹ್ಯಾಂಡ್ ವರ್ಕ್, ಆರಿ ವರ್ಕ್ ಬೇಕು ಅನ್ನೋರಿಗೆ ಈ ಥರ fancy. See girls, kids, even party ವೇರಲ್ಲಿ layers ನೋಡಿ, ಒಂದಿದೆ, ಎರಡಿದೆ, ಲೇಯರ್ ಇನ್ಸೈಡ್ ಲೇಯರಲ್ಲಿ ನಿಮಗೆ can can ಕೊಟ್ಟಿದ್ದಾರೆ. So can can varieties, digital ಪ್ರಿಂಟೆಡಲ್ಲಿ gowns ಇದೆ. ಡೈಮಂಡ್ ಸ್ಟೋನ್ ವರ್ಕ್ ಸ್ಲೀವ್ಸಲ್ಲಿ ಈ ಥರ ಮರೂನ್ ಶೇಡ್ ಕೊಟ್ಟಿದ್ದಾರೆ. ಸೊ ಒಂದು ಮಕ್ಕಳಿಗೆ ಒಂದು ಶೋರೂಮ್ ಇಡಬೇಕು ಅನ್ನೋರಿಗೆ ಶೋರೂಮ್ ಥರ ಕಾನ್ಸೆಪ್ಟು ಈ ಥರ ನೀವು ನೋಡ್ಬೋದು. ಎಲ್ಲ set to set, party wear gowns, readymade, baby mattress, baby carry ಮಾಡೋ ಶೀಟ್ಸ್ ಇದೆ, ಕಾಟನ್ ಶೀಟ್ಸ್ ಇದೆ. ಸೊ ಬೇಬಿನ ಯಾವ ಥರ ನಾವು ಕ್ಯಾರಿ ಮಾಡ್ಕೋಬೇಕು, ಸೊ ಕ್ವಾಲಿಟಿ ತುಂಬ ಮುಖ್ಯ. ಇನ್ಫೆಕ್ಷನ್ ಆಗಬಾರ್ದು, ಮಕ್ಕಳಿಗೆ ಅಲರ್ಜಿ, ಸ್ಕಿನ್ ಇಚ್ಚಿಂಗ್ ಬರಬಾರ್ದು. ಸೊ ಈ ಎಲ್ಲ ಕಲೆಕ್ಷನ್ಸ್ ನೀವು ನೋಡ್ಬೋದು. ಆ್ಯಂಡ್ ಅಪಾರ್ಟ್ ಫ್ರಮ್ that ನಮ್ಮ ಹತ್ರ ನೈಟೀಸ್ ಕಲೆಕ್ಷನ್ಸು ನೋಡ್ಬೋದು. ಇಲ್ಲಿ ನೋಡಿ, ಈ ಥರ ನೈಟೀಸ್ ಕಲೆಕ್ಷನ್ಸು ನಮ್ಮ ಹತ್ರ ಇದೆ. ಸೊ ನೈಟೀಸಲ್ಲಿನೂ ನಮ್ಮ ಹತ್ರ ಜಿಪ್ ನೈಟೀಸ್ ಇದೆ, ಸೊ ಕಪ್ತಾನ್ ನೈಟೀಸ್ ಇದೆ, ಆ್ಯಂಡ್ ಕಾಟನ್ ನೈಟೀಸು ನಮ್ಮ ಹತ್ರ ಇದೆ. ಸೊ ಕಾಟನಲ್ಲಿನೂ ನೈಟೀಸ್ ನಿಮಗೆ ಇಲ್ಲಿ ಆಲ್ರೆಡಿ ಒಂದು ಕಸ್ಟಮರ್ ಬಂದುಬಿಟ್ಟು ಪರ್ಚೇಸ್ ಮಾಡಿ ಹೋಗಿದ್ರು. ಸೊ ಇದೆಲ್ಲ ಇವಾಗ ಅಲೈನ್ ಮಾಡ್ತಾ ಇದ್ದಾರೆ ಕೌಂಟ್ರಲ್ಲಿ. ಸೊ ಎಷ್ಟು ಒಂದಿನ ಎಷ್ಟು ಕಸ್ಟಮರ್ಸ್ ಬಂದುಬಿಟ್ಟು ಎಷ್ಟು ಕಲೆಕ್ಷನ್ಸ್ನ ನೋಡ್ತಾ ಇದ್ದಾರೆ. ಲೈಟ್ ಕಲರ್ ಇರಲಿ, ಸೆಟಲ್ ಕಲರ್ ಇರಲಿ, ಸೊ ಪ್ರತಿಯೊಂದು ಕಲೆಕ್ಷನ್ಸಲ್ಲಿ ನಮ್ಮ ಹತ್ರ ಈ ಥರ ಲೈಟ್ ಕಲರ್ಸ್ ಅಂದರೆ ಲೈಟ್ ಕಲರ್ಸ್, ಡಾರ್ಕ್ ಕಲರ್ಸ್ ಅಂದರೆ ಡಾರ್ಕ್ ಕಲರ್ಸ್, ಮಲ್ಟಿ ಕಲರ್ಸ್ ಅಂದರೆ ಮಲ್ಟಿ ಕಲರ್ಸ್, ಫ್ಲಾರಲ್ ಪ್ರಿಂಟೆಡ್ ಅಂದರೆ ಫ್ಲಾರಲ್, ಈ ಥರ ಲೈಟ್ ಕಲರ್ಸಲ್ಲಿನೂ ನಮ್ಮ ಹತ್ರ ಈ ಥರ ಕಲೆಕ್ಷನ್ಸು ಇದೆ. ನೋಡಿ ಎಷ್ಟು ವೆರೈಟೀಸ್ ಇದೆ ಅಂತ. ಸೊ ಈ ಪ್ಯಾಟರ್ನ್ ಬೇಕು ಅನ್ನೋರು ಈ ಪ್ಯಾಟರ್ನು ನಮ್ಮ ಹತ್ರ ಇದೆ. ಸೊ ಫೋಟೋ ಕಾಪಿನೂ ಕೊಡ್ತಾ ಇದ್ದಾರೆ ನಿಮಗೆ, ಈ ಥರ ಫೋಟೋ ಕಾಪಿನೂ ಇದೆ ನೋಡಿ. ಸೊ ಯಾವ ಥರ ನಾವು ಟೈಅಪ್ ಮಾಡ್ಕೋಬೇಕು ಅನ್ನೋರಿಗೆ ಮಕ್ಕಳಿಂದನೂ ಪ್ರತಿಯೊಂದರಲ್ಲಿ ಯಾವ ಡಿಸೈನ್ ಇದೆಯೋ, ಯಾವ ಕಲರ್ ಇದೆಯೋ ಆ ಥರ ಈ ಥರ ನಿಮಗೆ ಸೆಟ್ ಕೊಡ್ತಾ ಇದ್ದಾರೆ. ಮಕ್ಕಳ ಕಲೆಕ್ಷನ್ಸಲ್ಲಿನೂ ಫೋಟೋ ಕಾಪಿ ಇದೆ. ಸೊ ಟೀ ಶರ್ಟ್ಸ್ ಅಂದರೆ 3 T shirts. And lehenga section ನೋಡೋಣ. ಲೆಹಂಗಾಸ್ಗೆ ಮಾತ್ರ ಒಂದು ಬೊಟಿಕ್ ಅಲೈನ್ ಮಾಡಬೇಕು ಅನ್ನೋಗೆ ಲೆಹಂಗಾಸ್ ಇರಲಿ, ಕ್ರಾಪ್ ಟಾಪ್ ಇರಲಿ. ಸೊ ಇಲ್ಲಿ ಲೆಹಂಗಾಸ್ ನೋಡ್ಬೋದು. Lehenga section, crop top section ಇಲ್ಲಿ ನೋಡ್ಬೋದು. So light hand work designs, party wear gowns, ball gowns ಇದೆ. ಈ ಥರ ಈ colours fancy ready to wear saris ಇದೆ. ಸೊ ನಮಗೆ ಯಾವ ಥರ ನೋಡಬೇಕು ಅನ್ನೋರಿಗೆ ನಮ್ಮ ಹತ್ರ ಐಡಿಯಾ ಇರುತ್ತೆ. ಸೊ ನನ್ನ ಲೊಕೇಶನಲ್ಲಿ ಯಾವ ಥರ ಕಲೆಕ್ಷನ್ಸ್ ಹೋಗ್ತಾ ಇದೆ ಅನ್ನೋರಿಗೆ. ಆ್ಯಂಡ್ ಇಲ್ಲಿ ನೋಡ್ಬೋದು. ಸೊ ಲೆಹಂಗಾ ಆಲ್ರೆಡಿ ಪರ್ಚೇಸ್ ಮಾಡಿರೋ ಕಸ್ಟಮರ್ ಈ ಥರ ಕಲೆಕ್ಷನ್ಸ್ ಬಂದುಬಿಟ್ಟು ಪ್ಯಾಕ್ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಕಸ್ಟಮರ್ಸ್ ಆಲ್ರೆಡಿ ಪರ್ಚೇಸ್ ಮಾಡ್ತಾ ಇದ್ದಾರೆ. ಸೊ ಅದರಲ್ಲಿನೂ ನೀವು ನೋಡ್ಬೋದು. ಸೊ ಕಸ್ಟಮರ್ಸ್ ಆಲ್ರೆಡಿ ಪರ್ಚೇಸ್ ಮಾಡೋರಿಗೆ so crop top fancy collections and zipper package. So zipper ಪ್ಯಾಕೇಜಲ್ಲಿ ಈ ಥರ ಲೆಹಂಗಾಸ್ ಬರುತ್ತೆ. ಸೊ ಕ್ಯಾರಿ ಬ್ಯಾಗ್ ಕ್ಯಾರಿ ಮಾಡೋ ಥರ ಪ್ಯಾಕಿಂಗು ತುಂಬ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಸೊ 400 ರೂಪಾಯಿ, 450ನಿಂದ ಲೆಹಂಗಾಸ್ ಆ್ಯಂಡ್ ಈ ಥರ full set designer fancy sarees ಇಲ್ಲಿ ನೋಡ್ಬೋದು. ಈ ಥರ ಕಲೆಕ್ಷನ್ಸ್. ಸೊ ಇದರಲ್ಲಿನೂ ಇಲ್ಲಿ ನೋಡಿ ಈ ಪ್ಯಾಟರ್ನ್ ಆಫ್ ಕಲೆಕ್ಷನ್ಸ್. ಸೊ ಪ್ರತಿಯೊಂದು ವೆರೈಟೀಸು ಪ್ರಿಂಟೆಡ್ ಸ್ಯಾರಿನಿಂದ ಸೆಕ್ಷನ್ ಫ್ಯಾನ್ಸಿ ಪಾರ್ಟಿ ವೇರ್ ಎಲ್ಲ ಸ್ಯಾರೀಸು ಇದೆ. ಸೊ ನಮಗೆ ಯಾವ ಥರ ಸ್ಯಾರೀಸ್ ಬೇಕು ಅನ್ನೋರು ನಾವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನೋಡಿ. ಸೊ ಸೆಕ್ಷನ್ ಸಿಲ್ಕ್ ಮಾತ್ರ ಇಲ್ಲಿ ನೋಡ್ಬೋದು. Silk, Banarasi collections, particular Banarasi segment varieties, Mysore silk ಅಂದರೆ Mysore silk, weaving work sarees ಈ ಥರ ಅಲೈನ್ ಮಾಡೋ collections, weaving work sarees. So box varieties, light colours, subtle colours. So silk ಅಂದರೆ high range, low range, high range, low range. Cotton, so ಕಾಟನಲ್ಲಿನೂ ನಮ್ಮ ಹತ್ರ ಎಲ್ಲ ವೆರೈಟೀಸ್ ಆಫ್ ಕಾಟನ್ ಸ್ಯಾರೀಸು ನಮ್ಮ ಹತ್ರ ಇದೆ. ಸೊ ಫ್ರೆಂಡ್ಸ್, ಇವತ್ತು ಶಾಪಲ್ಲಿ ತುಂಬ ದಿವಸ ಬಿಟ್ಟು ನಾನು ನಿಮಗೆ ಒಂದೊಂದು ಕೌಂಟ್ರ್ ತೋರಿಸಿದ್ದೀನಿ. ಸೊ ಆಪ್ಷನ್ಸ್ ಇದೆ. ದೇವರು ಆಪರ್ಚುನಿಟಿ ನಮ್ಮ ಮುಂಚೆ ಇರ್ತಾರೆ. ಇದು ತಗೊಳ್ಳಿ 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 ಅಂತ ಯಾರು ಬಂದು ನಮಗೆ ಫೀಡ್ ಮಾಡೋಕ್ಕೆ ದೇವರು ದಾರಿ ತೋರಿಸ್ತಾರೆ. ಅದರಲ್ಲಿ ನಾವು ಯೋಚನೆ ಮಾಡಿಬಿಟ್ಟು ನಮ್ಮ ಲೈಫ್ ಸ್ಟೈಲ್ಗೆ ನಾವು ಯಾವ ಥರ ಒಂದು ಕರಿಯರಲ್ಲಿ ಒಂದು ಆಪರ್ಚುನಿಟಿನ ಯೂಸ್ ಮಾಡಬೇಕು, ಸರಿಯಾಗಿ ಯೂಸ್ ಮಾಡಬೇಕು ಅನ್ನೋರಿಗೆ ಅದನ್ನು ನಾವು ಯುಟಿಲೈಸ್ ಮಾಡ್ಕೋದು ನಮ್ಮ ರೆಸ್ಪಾನ್ಸಿಬಿಲಿಟಿ, ನಮ್ಮ ಲೈಫ್. ಸೊ ಆಪರ್ಚುನಿಟಿ ಕೊಡ್ತಾರೆ ದೇವರು, ಎಷ್ಟೋ ಜನ ಎಷ್ಟೋ ಆಪ್ಷನ್ಸ್ ಕೊಟ್ಬಿಟ್ಟು ಅದನ್ನು ನಾವೇ ಅರ್ಥ ಮಾಡಿಸ್ಕೋಬೇಕು ಆ್ಯಂಡ್ ಆಪರ್ಚುನಿಟಿನ ಮಾಡಿಕೊಂಡು ನೋಡಿಬಿಟ್ಟು ಟ್ರೈ ಮಾಡಬೇಕು. ಸೊ ಇವತ್ತು ತೋರಿಸಿರೋ ಕಲೆಕ್ಷನ್ಸ್ ಎಲ್ಲ ನಾನು ನಿಮಗೆ ಬಿಸ್ನೆಸ್ ಎಕ್ಸ್ಪ್ಲೋರ್ ಮಾಡ್ಕೋಬೇಕು ಅನ್ನೋರಿಗೆ ಐಡಿಯಾಸ್ ಸ್ವಲ್ಪ ಪ್ರಾಡಕ್ಟ್ಸ್ ಮಿಕ್ಸ್ ಮಾಡಿ ತೋರಿಸಿದ್ದೀನಿ. ಹೋಪ್ ನಿಮಗೆ ಐಡಿಯಾ ಇರುತ್ತೆ. ಸೊ ಒಂದು ಡೈರೆಕ್ಟ್ ಕ್ಲಾತಿಂಗ್ ಬಿಸ್ನೆಸ್ಸಲ್ಲಿ ಟೈಅಪ್ ಮಾಡ್ಕೋಬೇಕು, ಬಿಸ್ನೆಸ್ ಮಾಡಬೇಕು ಅನ್ನೋರು ಒಂದ್ಸತಿ ಬನ್ನಿ, ವಿಸಿಟ್ ಮಾಡಿ, ಪರ್ಚೇಸ್ ಮಾಡಿ. ಏನೋ ಡೌಟ್ಸ್ ಇದೆ ಅಂದರೆ ಸ್ಕ್ರೀನಲ್ಲಿರೋ ನಂಬರಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಲ್ಯಾಂಗ್ವೇಜ್ ಬ್ಯಾರಿಯರ್ ಇರಲ್ಲ, ಕಮ್ಯುನಿಕೇಷನ್ಸ್ ಡೌಟ್ಸ್ ಇರುತ್ತೆ ಅಂತ ಅದು ಆ ಥರ ಯೋಚನೆ ಮಾಡಬೇಡಿ. ವಿಡಿಯೋ ಕಾಲಿಂಗ್ ಲೈವ್ ಪರ್ಚೇಸ್ ಮಾಡಿ. ಶಾಪ್ ಇದೆ ಕಮಿಲಾ ದರ್ವಾಜ ಸಿಗ್ನಲ್ ಪಾಯಿಂಟಲ್ಲಿ, Millennium Textile Building 1, first floor, morning 9:30 to 8:30 shop ಇರುತ್ತೆ ಈವ್ನಿಂಗ್ವರೆಗೂ. ಸೊ ವಿಡಿಯೋ ಕಾಲಿಂಗಲ್ಲಿನೂ ಲೈವ್ಗೆ ನಿಮಗೆ ಕೌಂಟರ್ ಎಕ್ಸಿಕ್ಯೂಟಿವ್ಸ್ ತೋರಿಸ್ತಾರೆ. ಆಫ್ಲೈನ್ ಪರ್ಚೇಸ್, ವಿಸಿಟ್ ಪರ್ಚೇಸ್ ಇಲ್ಲ ಆನ್ಲೈನ್ ಪರ್ಚೇಸ್ ನೋಡೋಕ್ಕೆ ನಿಮಗೆ ಸಪೋರ್ಟ್ ಮಾಡ್ತಾರೆ, ಗೈಡ್ ಮಾಡ್ತಾರೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿ ಮಾಡೋಣ ಹೊಸ ಕಲೆಕ್ಷನ್ಸ್ ಆ್ಯಂಡ್ ಇನ್ಫಾರ್ಮೇಷನ್ ಜೊತೆ. ಕಮೆಂಟಲ್ಲಿ ಹೇಳಿ ಮರ್ತೋಗ್ಬೇಡಿ ಎಲ್ಲಿಂದ ವೀಡಿಯೋ ನೋಡ್ತಾ ಇದ್ರ. ಲಿಂಕ್ನ ಎಲ್ಲರ ಹತ್ರನೂ ಶೇರ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿ ಮಾಡೋಣ. Then keep supporting me. Website, social media pages follow ಮಾಡ್ಕೊಳ್ಳಿ. ಅದುವರೆಗೂ ಬಾಯ್.